ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇದೇ ನಮ್ಮ ಜಮೀನು, ಅರ್ಧ ಎಕರೆ ಮೆಕ್ಕೆಜೋಳ ಹಾಕಿದ್ದೀವಿ. ಈ ಥರ ಬಂದಿದೆ ನೋಡಿ. ಈ ವರ್ಷ ಚೆನ್ನಾಗಿ ಮಳೆ ಆಗಿದ್ದರಿಂದ ಒಳ್ಳೆ ಈಗ ತೆನೆ ಕೀಳಕ್ಕೆ ಬರ್ತಾಯಿದೆ. ಇದು ನಮ್ಮ ಹೊಲದ ಪಕ್ಕದಲ್ಲಿರುವಂಥವ್ರದ್ದಲ್ಲ ಜಮೀನು. ಇದು ಆಲ್ರೆಡಿ ತೆನೆ ಆಗಿದೆ, ಚೆನ್ನಾಗಿದೆ ನೋಡಿ. ಅಲ್ಲಿ ವಿಂಡ್ ಫ್ಯಾನ್ ಇದೆ ಅಲ್ಲಿ. ಇದು ನಮ್ಮ ಜಮೀನು, ಇದು ದಾರಿ. ಇದು ಆಲ್ರೆಡಿ ತೆನೆ ಕಿತ್ತಿದೆ ಅದು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ನನ್ನ ಜಮೀನು ನೋಡೋದಕ್ಕೆ ಅಂತ ಬಂದಿದ್ದೆ ಹೊಲಕ್ಕೆ. ಇದು ಹಿಂದ್ಗಡೆ ಕಾಣ್ತಾ ಇರೋದು ನಮ್ಮದೇ ಜಮೀನಿದು. ಈ ತಿಂಗಳಿಂದ ಸಿಕ್ಕಾಪಟ್ಟೆ ಮಳೆ ಇದೆ. ಜುಲೈ ಮೂರಿಂದನ ಮಳೆ ಸ್ಟಾರ್ಟ್ ಆಗಿರೋದು, ಇನ್ನೂ ಆದರೂ ಮಳೆ ಬಿಟ್ಟಿಲ್ಲ. ಇದೇ ತಿಂಗಳು ಒಂಬತ್ತನೇ ತಾರೀಕು ಪಂಚಮಿ, ನಾಗರ ಪಂಚಮಿ ಇರೋದು. ಈ ಥರ ಮಳೆ ಸುರಿತದೆ ಅಂತ ಗೊತ್ತಿರಲಿಲ್ಲ. ನೋಡಿ ಹೆಂಗಿದೆ ಅಂತ ಇವು ಸಖತ್ತಾಗಿದೆ ಮಾತ್ರ, ಸಿಕ್ಕಾಪಟ್ಟೆ ಮಳೆ ಸುರಿದಿದೆ.